ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ಕುಲ್ಜಾ ಸಿಮ್ ಸಿಮ್ ರೆಡಿಯಾಗಿದೆ ನೋಡಿ Veg pulav. ಗೊತ್ತಾಯ್ತಲ್ಲ ಈಗ ನಾನಿವತ್ತು ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ. ನಾನಿವತ್ತು Veg pulav ಬೇಗ ಆಗತ್ತೆ, ಅದನ್ನು ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗ್ಬೋದಂತ ಯೋಚನೆ ಮಾಡ್ತೀನಿ. ನೀವೆಲ್ಲ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ನಾನು ಏನಾದರೂ ಹೊಸ ಏನಾದರೂ ವೀಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನಿಮಗೆ ನೋಡಲಿಕ್ಕೆ ಸುಲಭ ಆಗುತ್ತೆ. ಸೊ ಇವತ್ತು ನಾನು Veg pulav ಮಾಡ್ತಾಯಿದ್ದೀನಿ. ಅದರ ಜೊತೆ ಒಂದು ಸೂಪರ್ ರಾಯ್ತ ಸಹ ಮಾಡಿದ್ದೀನಿ, ಸ್ಪೆಷಲ್ ರಾಯ್ತ. ಅದರ ರೆಸಿಪಿಯನ್ನು ಕೂಡ ನಾನು ಈಗ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ದಿಢೀರಾಗಿ ಆಗುವಂತಹ ಸುಲಭವಾದ ರುಚಿಕರವಾದ ವೆಜಿಟೇಬಲ್ Pulav ರೆಡಿಯಾಗಿದೆ ನೋಡಿ. ಮನೆಯಲ್ಲಿ ಫುಲ್ಲು ಗಮ್ಮತ್ತ ಪರಿಮಳ ಬರ್ತಾಯಿದೆ ನೋಡಿ. ಹೀಗೆ ನಾನು ಒಂದು ರಾಯ್ತ ಜೊತೆಗೆ ಇದನ್ನು ಸರ್ವ್ ಮಾಡಿದ್ದೆ. ಸೊ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನೋಡಿ, ನಾನು ನನ್ನ ಇದರದ ಡೀಟೇಲ್ ಆದ ರೆಸಿಪಿಯನ್ನು ನಾನೀಗ ತೋರಿಸ್ತಾ ಇದ್ದೇನೆ. ನಿಮಗೆಲ್ಲ ಇಷ್ಟ ಆಗ್ಬೋದು, ನೀವು ಸಹ ಟ್ರೈ ಮಾಡಿ. ಓಕೆ, ನೀವೆಲ್ಲ ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಮಿಕ್ಸಿ ಜಾರಿಗೆ ನಾನೊಂದು ಮೂರು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಒಂದು ಎರಡು ಮೀಡಿಯಮ್ ಸೈಜಿದು ನೀರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ತಾ ಇದ್ದೇನೆ. ಯಾಕಂದರೆ ನಾವು ಅದರ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ತೀವಿ, ಹಾಗಾಗಿ ಚಿಕ್ಕ ಹೆಚ್ಕೊಳ್ಬೇಕಂತಿಲ್ಲ. ಮತ್ತೊಂದು ಎರಡು ಇಂಚಸ್ ಅಷ್ಟು ದೊಡ್ಡದು ಶುಂಠಿಯನ್ನು ನಾನು ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ನಾನು ಒಂದು ಸಾಧಾರಣ ಒಂದು ಬೆಳ್ಳುಳ್ಳಿ, ಒಂದು ಹತ್ತು ಎಸ್ಲಷ್ಟು ಬೆಳ್ಳುಳ್ಳಿಯನ್ನು ಸಹ ಹಾಕಿದ್ದೀನಿ ಮಿಕ್ಸಿಯಲ್ಲಿ. ಮತ್ತೊಂದು ದೊಡ್ಡ ಟೊಮೆಟೊ, ಮತ್ತು ಅದಕ್ಕೆ ಒಂದು ಸ್ವಲ್ಪ ಲವಂಗ, ಒಂದು ಏಳು ಎಂಟು ಹತ್ತು ಲವಂಗ, ಮತ್ತೊಂದು ಒಂದು ಎರಡು ಇಂಚಷ್ಟು ದೊಡ್ಡದು ಚಕ್ಕೆ ತುಂಡು, ಮತ್ತು ಒಂದು ನಾಲ್ಕು ಹಸಿಮೆಣಸು. ಹಸಿಮೆಣಸಿನ್ಕಾಯಿ ನಿಮಗೆ ಹೇಗೆ ಖಾರ ಬೇಕೋ ಹಾಗೆ, ನಾನು ಸ್ವಲ್ಪ ಚಪ್ಪೆ ಮಾಡೋದು, ಜಾಸ್ತಿ ಖಾರ ಮಾಡೋದಿಲ್ಲ, ಹಾಗಾಗಿ ನಾನು ನಾಲ್ಕು ಹಸಿಮೆಣಸನ್ನು ಮಾತ್ರ ತೊಗೊಂಡಿದ್ದೀನಿ. ಅದನ್ನೆಲ್ಲ ಮತ್ತೊಂದು ಮೂರು ಏಲಕ್ಕಿ, ಇಷ್ಟನ್ನು ಮಿಕ್ಸಿಯಲ್ಲಿ ಹಾಕಿ ನೀರು ಹಾಕೋದು ಬೇಡ, ಯಾಕಂದರೆ ಟೊಮೆಟೊ ಎಲ್ಲ ಇದೆ ಅಲ್ಲ, ಅದಾಗೆ ಗ್ರೈಂಡ್ ಮಾಡಲಿಕ್ಕೆ ಆಗ್ತದೆ. ಆ ನೀರುಳ್ಳಿ ಎಲ್ಲ ಗ್ರೈಂಡ್ ಆಗುತ್ತೆ ನೋಡಿ. ಗ್ರೈಂಡ್ ಮಾಡಿದೆ, ಬೇಗ ಆಗುತ್ತೆ, ಹೀಗಾಗಿದೆ. ಮತ್ತು ಒಂದು ದೊಡ್ಡ ಪಾತ್ರದಲ್ಲಿ ಯಾವುದ್ರಲ್ಲಿ ನೀವು Pulav ಮಾಡ್ತೀರಾ ಅದರಲ್ಲಿ ನಾನೊಂದು ನಾಲ್ಕು ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೇನೆ ನೋಡಿ. ನಾಲ್ಕು ಟೇಬಲ್ ಸ್ಪೂನು ತುಪ್ಪ ಹಾಕುವಾಗ ಅದು ಹಾಕಿ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನು ಗೊತ್ತಾ, ಸೋಂಪು ಕಾಳು ಹೇಳ್ತಾರಲ್ಲ, ಅದನ್ನು ಹಾಕೋದು. ಕೆಲವರು ಜೀರಿಗೆ ಹಾಕ್ತಾರೆ, ಆದರೆ ನಾನು ಸೋಂಪು ಕಾಳು ಸೋಂಪು ಕಾಳು ಹಾಕಿ ನೋಡಿ ತುಂಬ ಒಂಥರ ಬೇರೆ ಫ್ಲೇವರ್ ಬರುತ್ತೆ. ಸೊ ಒಂದು ಟೀ ಸ್ಪೂನ್ ಒಂದು ಟೀ ಸ್ಪೂನಷ್ಟು ಸೋಂಪು ಕಾಳು ಹಾಕಿದ್ದೀನಿ. ಅದಾದಮೇಲೆ ಒಂದು ಐದಾರು Pulav ಎಲೆ ಅದನ್ನು ಹಾಕಿ ಒಂಚೂರು ಹೀಗೆ ಎಣ್ಣೆ ಇದು ತುಪ್ಪದಲ್ಲಿ ಒಂಚೂರು ಹುರಿದ್ಕೊಂಡು ಸೋಂಪು ಕಾಳೆಲ್ಲ ಒಂಚೂರು ಪಟ ಪಟ ಆಗುತ್ತೆ ಅಷ್ಟರಲ್ಲಿ. ಆಮೇಲೆ ನೋಡಿ ಹೀಗಾಯಿತು. ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಅದನ್ನೆಲ್ಲ ಅದನ್ನೆಲ್ಲ ಮಿಕ್ಸಿ ಜಾರಿಂದ ಇದಕ್ಕೆ ಹಾಕಬೇಕು.
ಪಾತ್ರಕ್ಕೆ. ಒಂಚೂರು ಹುರಿದ್ರೆ ಆಯಿತು, ಆಯ್ತು ಅದು ನೋಡಿ ಕಲರೆಲ್ಲ ಸ್ವಲ್ಪ ಚೇಂಜ್ ಆಯಿತು. ಬೇಲೀಫ್ ಎಲ್ಲ, ಬೇಲೀಫ್ ಹೇಳ್ತಾರೆ ಅದಕ್ಕೆ, ದಾಲ್ಚಿನ್ನಿ ಎಲೆ ಅಂತ ಕನ್ನಡದಲ್ಲಿ ಹೇಳ್ತಾರಲ್ಲ, ಅದಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಮಸಾಲ ಅದರದ್ದು ಪುಲಾವಿಗೋಸ್ಕರ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಕೈ ಆಡಿಸ್ತಾ ಇರಬೇಕು. ಒಂದು ಮೂರ್ನಾಲ್ಕು ನಿಮಿಷದಲ್ಲಿ ಆಗುತ್ತೆ, ಬೇಗ ಆಗುತ್ತೆ. ನೋಡಿ ಹೀಗೆ ಕೈ ಆಡಿಸ್ತಾ ಇರಬೇಕು. ಗಮ್ಮಂತ ಪರಿಮಳ ಬರ್ತಾ ಉಂಟು. ಗರಂ ಮಸಾಲೆ ಇಲ್ಲದಿದ್ದರೂ ಫ್ಲೇವರ್ ಸ್ವಲ್ಪ ಜಾಸ್ತಿ ಅಲ್ವಾ, ಶುಂಠಿ ಬೆಳ್ಳುಳ್ಳಿ ಲವಂಗ ಚಕ್ಕೆ ಎಲ್ಲ ಗ್ರೈಂಡ್ ಮಾಡಿದರೆ ಅದು ತುಂಬ ಫ್ಲೇವರ್ ಇಡೀ ಮನೆಯಲ್ಲಿ ಗೊತ್ತಾಗುತ್ತೆ Pulav ಮಾಡಿದ್ದೀವಿ, ಬದಿ ಮನೆಯವ್ರಿಗೆ ಸಹ ಗೊತ್ತಾಗುತ್ತೆ ನಾವು Pulav ಮಾಡಿದ್ದೀವಿ ಅಂತ. ಮತ್ತು ಅದಕ್ಕೆ ಸ್ವಲ್ಪ ಹಳದಿ ಪೌಡ್ರ್, ಟರ್ಮರಿಕ್ ಪೌಡ್ರ್ ಹಾಕಿ ಟರ್ಮ್ ಪೌಡ್ರ್ ಹಾಕಿ ಮತ್ತೆ ಒಂದು ಸ್ವಲ್ಪ ಸ್ಟರ್ ಮಾಡಿ ಹೀಗೆ ಮಿಕ್ಸ್ ಮಾಡಿ ನೋಡಿ. ಆಲ್ಮೋಸ್ಟ್ ಹೀಗೆ ಇದು ಮಸಾಲ ನೋಡಿ ಅದರ ನೀರೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬಂತು, ನೀರುಳ್ಳಿದು ಇದೆಲ್ಲ ಸ್ವಲ್ಪ ನೋಡಿ ಈಗ ಹೀಗೆ ಗಟ್ಟಿ ಆಗ್ತಾ ಉಂಟು. ಇಷ್ಟಾಗುವಾಗ ಆಲ್ಮೋಸ್ಟ್ ಆಗಿದೆ ಅಂತ ಅರ್ಥ. ಆಮೇಲೆ ಅದಕ್ಕೆ ನಾನು ನೀರು, ನೀವು ಒಂದು ಕಪ್ ಅಕ್ಕಿ ತೊಗೊಂಡ್ರೆ ಎರಡು ಕಪ್ ನೀರು. ಸೊ ನಾನು ನಾನು ಎಷ್ಟು ಮೂರು ಕಪ್ ತೊಗೊಂಡಿದ್ದೆ ಅಲ್ಲ, ಮೂರು ಕಪ್ ಆದರೆ ನಾನು ಆರು ಕಪ್ ನೀರು ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಧಾರಣ ನಿಮ್ಗೆ ಗೊತ್ತಿರುತ್ತಲ್ಲ ಹಾಗೆ ಉಪ್ಪು ಹಾಕಿ ಆಮೇಲೆ ಒಂದು ಸರ್ತಿ ನೀರನ್ನೆಲ್ಲ ಇದನ್ನೆಲ್ಲ ಚೆನ್ನಾಗಿ ಕಲಸಿ ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ರು ಗೊತ್ತಾಗುತ್ತೆ ಉಪ್ಪು ಸಾಕ ಇಲ್ಲ ಅಂತ, ಇಲ್ಲದ್ರೆ ಪುನಃ ನೀವು ಹಾಕ್ಬೋದು. ಆ್ಯಕ್ಚುಲಿ ನಾನಿಲ್ಲಿ ಫ್ರೋಝನ್ ವೆಜಿಟೇಬಲ್ ತೊಗೊಂಡಿದ್ದೀನಿ, ಫ್ರೋಝನ್ ತರಕಾರಿಯನ್ನು ತೆಗೆದುಕೊಂಡು ತೆಗೆದುಕೊಂಡಿದ್ದೀನಿ. ಫ್ರೆಶ್ ವೆಜಿಟೇಬಲ್ಸ್ ಹಾಕ್ಬೋದು, ನನ್ನ ಹತ್ರ ಫ್ರೋಝನ್ ಇತ್ತು. ಸೊ ನನಗೆ ಇದು ಹ್ಯಾಂಡಿ ಸಹ ಮತ್ತು ಬೇಗ ಆಗುತ್ತೆ, ಹಾಗಾಗಿ ನಾನು ಫ್ರೋಝನ್ ವೆಜಿಟೇಬಲ್ ಇದರಲ್ಲಿ ಎಲ್ಲ ಮಿಕ್ಸ್ ವೆಜಿಟೇಬಲ್ ಇದೆ ಫ್ರೋಝನ್, ಅದನ್ನು ತೊಗೊಂಡಿದ್ದೀನಿ. ಮತ್ತು ಇದು ನೀವು ಮಸಾಲೆ ಎಲ್ಲ ಹಾಕಿ ನೀರು ಹಾಕಿ ಒಂದು ಮುಚ್ಚಿಟ್ಟು ಕುದಿಲಿಕ್ಕೆ ಬಿಡಿ. ಅದೀಗ ಬಾಯ್ಲ್ ಆಗುವಾಗ ನಾನು ಫ್ರೋಝನ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ಯಾಕಂದರೆ ಫ್ರೋಝನ್ ಅಲ್ಲ, ಫುಲ್ ಬಾಯ್ಲ್ ಆಗುವಾಗಲೇ ಹಾಕಬೇಕು. ಹಾಕಿ ಒಂದೆರಡು ನಿಮಿಷ ಬಿಟ್ಟೆ, ಯಾಕಂದರೆ ಒಂಚೂರು ಅದು ಕುದಿ ಬರಲಿ, ಫ್ರೋಝನ್ ತಣ್ಣಾಗುತ್ತಲ್ಲ ಒಂದು ಸರ್ತಿ ನೀರು ಫ್ರೋಝನ್ ವೆಜಿಟೇಬಲ್ ಹಾಕಿದರೆ ಹಾಗೆ. ನೋಡಿ ಇಲ್ಲಿ ಬಾಸ್ಮತಿ ಅಕ್ಕಿಯನ್ನು ನಾನು ಯಾವ ಅಕ್ಕಿನೂ ಹಾಕ್ಬೋದು, ನಾನು ಬಾಸ್ಮತಿ ಅಕ್ಕಿ ಹಾಕೋದು. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ ನೋಡಿ, ಹೀಗಾಗಿದೆ. ಆಮೇಲೆ ನೀವು ಅದನ್ನು ಜಾಸ್ತಿ ಹೀಗೆ ಕೈಯಲ್ಲಿ ಕಲಿಸ್ಬಾರ್ದು, ಹಾಗೆ ಮಿಕ್ಸ್ ಮಾಡಿದರೆ ಅದು ಜಾಸ್ತಿ ಹೊತ್ತು ನೀವು ಕೈಯಲ್ಲಿ ಅಕ್ಕಿಯನ್ನು ಮಿಕ್ಸ್ ಮಾಡಿದರೆ ಅಕ್ಕಿ ಬ್ರೇಕ್ ಆಗುತ್ತೆ. ಹಾಗಾಗಿ ಮೆಲ್ಲ ಹೀಗೆ ಸ್ಮೂತಾಗಿ ಅದನ್ನು ಕುದೀ ಕುದೀತಿರುತ್ತಲ್ಲ, ವೆಜಿಟೇಬಲ್ ಎಲ್ಲ ಹಾಕಿ ಉಪ್ಪೆಲ್ಲ ಹಾಕಿ ಇದು ಮಸಾಲೆ ಎಲ್ಲ ಹಾಕಿರುವ ಪುಲಾವಿದು ನೀರೇನಿರುತ್ತೆ ಬಾಯ್ಲ್ ಆಗ್ತಾ ಇರುತ್ತಲ್ಲ, ಆಗ ಅದಕ್ಕೆ ನಾವು ನೆನೆಸಿಟ್ಟ ಅಕ್ಕಿಯನ್ನು ಹಾಕಬೇಕು ನೋಡಿ ಹೀಗೆ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ನಾನೇನಾದರೂ ಹೊಸ ವಿಡಿಯೋ ಹಾಕಿದರೆ ನಿಮಗೆ ಆಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ ಹೀಗೆ ಆಯಿತು, ಅಕ್ಕಿಯನ್ನು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು.
ನೋಡಿ, ಈಗ ಕುದಿ ಬರ್ತಾ ಉಂಟು ನೋಡಿ. ಒಂದು ಫಸ್ಟಿಗೆ ಹೀಗೆ ಅದು ಕುದಿ ಬರಬೇಕು. ಕುದಿ ಬಂದ ಮೇಲೆ ಮತ್ತೆ ಒಂದು ಫುಲ್ ಬಾಯ್ಲ್ ಆದಮೇಲೆ ಸಣ್ಣ ಬೆಂಕಿ ಮಾಡಿ ಮುಚ್ಚಿಡಬೇಕು. ಮತ್ತು ನಾನೊಂದು ಎರಡು ಚಮಚ ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಅದನ್ನು ಸಹ ಹೆಚ್ಚಿ ಇದಕ್ಕೆ ಹಾಕಿದ್ದೀನಿ ನೋಡಿ. ಮೊದಲು ಒಂದು ಬಾಯ್ಲ್ ಬರಬೇಕು, ಆಮೇಲೆ ಲಿಡ್ ಮುಚ್ಚಬೇಕು. ಲಿಡ್ ಮುಚ್ಚಿ ಸಣ್ಣ ಮಾಡಬೇಕು. ಮೊದಲೇ ಹಾಕಿದ ಕೂಡಲೇ ಲಿಡ್ ಮುಚ್ಚಬಾರ್ದು. ನೋಡಿ Pulav ಹೇಗೆ ಆಗಿದೆ ಅಂತ ಚೆಂದ ಕಾಣ್ತಿದೆ ಅಲ್ಲ, ಟೇಸ್ಟ್ ಸಹ ಹಾಗೆ ಆಗಿದೆ. ಬಾಯ್ ಬಾಯ್, ನೀವು ಸಹ ಎಲ್ಲರೂ ಟ್ರೈ ಮಾಡಿ.